ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ನಾಗಯಕ್ಷಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದೇನೆ. ಯಾಕಂದರೆ ನಾಳೆ ಹದಿನಾಲ್ಕರಿಂದ ಸಂಜೆಯಿಂದ ಶುರುವಾಗ್ತದೆ ಹಬ್ಬ. ಹಬ್ಬಕ್ಕಾಗಿ ಅವರು ಸಿದ್ಧಪಡಿಸಿದಂಥ ದೇಗುಲ ಹೇಗೆ ತೋರಣ ಕಟ್ಟಿ ಸಿಂಗಾರ ಮಾಡಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ. ಅದೇ ರೀತಿ ಬಹಳಷ್ಟು ಜನ ಇಲ್ಲಿ ಬಂದಿದ್ದಾರೆ. ಅದೇ ರೀತಿ ಶೌರ್ಯ ತಂಡ, ಶೌರ್ಯ ತಂಡದವರು ಬಂದು ಇಲ್ಲಿ ಅವರ ಸೇವೆಯನ್ನು ಮಾಡ್ತಿದ್ದಾರೆ. ಅವರಿಗೆ ನಾವು ಅಭಿನಂದನೆಯನ್ನು ಕೂಡ ತಿಳಿಸಬೇಕು. ಯಾಕಂದರೆ ಎಲ್ಲ ಕಡೆ ಹೋಗಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದಂತೆ ಮಾಡುವಂಥ ಒಂದು ಅವರ ಕೆಲಸ ಕಾರ್ಯಗಳಿಗೆ ನಿಜವಾಗಿ ಶ್ಲಾಘನೀಯ. ಅವರಿಗೆ ಒಂದು ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ತಿಳಿಸೋಣ. ಅದೇ ರೀತಿ ಹೇಗೆ ಶೃಂಗಾರ ಮಾಡಿದ್ದಾರೆ ಶ್ರೀ ನಾಗಯಕ್ಷಿ ಅಮ್ಮ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ಹೇಗೆ ಶೃಂಗಾರ ಮಾಡಿದ್ದಾರೆ ನೋಡೋಣ. ಅಲ್ಲಿಗೆ ಹೋಗುವಂಥ ದಾರಿಯನ್ನು ಹೇಗೆ ತೋರಣ ಕಟ್ಟಿ ಶೃಂಗರಿಸಿದ್ದಾರೆ ನೋಡೋಣ. ಈಗ ಕಟ್ತಾ ಇದ್ದಾರೆ, ನೋಡೋಣ ಬನ್ನಿ. ಮೇಡಮ್ ಕೂಡ ಮೇಡಮ್ ಕೂಡ ಕಟ್ತಾ ಇದ್ದಾರೆ.
ನಮಸ್ತೆ ಎಲ್ಲ ವೀಕ್ಷಕರಿಗೆ, ಎಲ್ಲ ಭಕ್ತಾಭಿಮಾನಿಗಳಿಗೆ ನಮಸ್ಕಾರಗಳು.
ಎಲ್ಲರಿಗೆ ಎಲ್ಲರಿಗೂ ಸ್ವಾಗತ, ನಮಸ್ಕಾರ ಮತ್ತೆ ಸ್ವಾಗತ ಹಾರ್ದಿಕ ಅಲ್ಲ ಮೇಡಮ್.
ಸ್ವಾಗತ ಸುಸ್ವಾಗತ.
ಆಗಲಿ, ಹೌದು, ಎಲ್ಲ ಹೌದು ಆಗ್ತಿದೆ.
ದೇವಸ್ಥಾನದೆಲ್ಲ ಆಗ್ತಾ ಇದೆ, ತಯಾರಿ ನಡೀತಾ ಇದೆ. ಎಲ್ಲ ಭಕ್ತಾಭಿಮಾನಿಗಳು ಬರ್ಬೇಕು.
ಖಂಡಿತ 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 ಆಗಲಿ ಮೇಡಮ್. ಕೆಲಸ ಆಗ್ತಿದೆ ಎಲ್ಲರದ್ದು, ಎಲ್ಲರ ಸೇವೆ.
ಸೇವೆ ಎಲ್ಲರದ್ದು ಸೇವೆ.
ಹೌದು ನೋಡಿ, ಇವರು ಬೆಂಗಳೂರಿಂದ ಬಂದಿದ್ದಾರೆ ಅಲ್ಲ ಮೇಡಮ್?
ಹೌದು ಹೌದು ಹೌದು.
ಬೆಂಗಳೂರಲ್ಲ, ಬೆಂಗಳೂರಿಂದ ಬಂದಿದ್ದೀರಿ. ಆಗಲಿ ಮೇಡಮ್, ಆಗಲಿ. ಎಲ್ಲ ದೇವರ ಒಂದು ಅನುಗ್ರಹ ಬೇಕು ಎಲ್ಲರಿಗೂ, ಎಲ್ಲರಿಗೂ ಬೇಕು.
ಅನು ಬೇಕು, ಹೌದು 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 ಹೌದು.
ಅದೇ ಆಚಾರ ಇದ್ದಾರೆ ನೋಡಿ ಇಲ್ಲಿ, ಎಲ್ಲ ಆಚಾರ ಮಾಡ್ತಿದ್ದಾರೆ ಕೆಲಸ.
ತುಂಬಾ ತುಂಬಾ ಹೆಲ್ಪ್ ಮಾಡ್ತಾರೆ ಅವರು.
ಹೌದು ಆಚಾರ ಅಲ್ಲ, ಮೊನ್ನೆ ಮಡ್ಲೆಲ್ಲ ಹೊತ್ಕೊಂಡು ಬರ್ತಿದ್ರಪ್ಪ, ಭಯಂಕರ ಮಠ, ಭಯಂಕರ ಐತೆ
ನಮ್ಮಮ್ಮಂದು ಸೇವೆ ಅಲ್ಲ.
ಅಲ್ಲ. ಹೌದು, ಅಮ್ಮನ ಸೇವೆ ಬಿಡ್ಲಿಕ್ಕಾಗತ್ತಾ? ಇವರು ಶೌರ್ಯ ತಂಡದವರು ಇದ್ದಾರೆ ನೋಡಿ. ನಾನು ಆಗಲೇ ತಿಳಿಸಿದ್ದೆ, ಶೌರ್ಯ ತಂಡದವರು ಬಂದಿದ್ದಾರೆ. ಅವರು ಪ್ರತಿಫಲ
ಒಳ್ಳೆ ರೀತಿಯಲ್ಲಿ ನಡೆಸಿಕೊಡ್ಲಿ ಅನ್ನೋ ದೇವ್ರ ಹತ್ರ ಬೇಡ್ಕೊಂಡು ಅಷ್ಟೇ.
ಅಷ್ಟೇ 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 ಆಗಲಿ. ಅದೇ ರೀತಿ ಒಂದು ಪ್ರತಿಫಲ ಅಪೇಕ್ಷೆ ಇಲ್ಲದಂತೆ ಮಾಡುವಂಥ ಒಂದು ಸೇವೆ ಅವ್ರದ್ದು, ಶೌರ್ಯ ತಂಡದವ್ರದ್ದು. ನಿಜವಾಗಿ ಎಲ್ಲ ಕಡೆ ಹೋಗ್ತಾರೆ ಅವ್ರು, ಇಲ್ಲಿ ಅಂತಲ್ಲ, ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ. ನೋಡಿ ಇಲ್ಲಿದ್ದಾರೆ ಮೇಡಮ್ ಇದ್ದಾರೆ, ಗೌರಿ ಮೇಡಮ್ ಇದ್ದಾರೆ.
ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ, ಹೇಗೆ ಅನಿಸ್ತದೆ ಮೇಡಮ್?
ಆ, ನನಗೆ ತುಂಬಾ ಖುಷಿ ಆಗ್ತದೆ, ಯಾಕಂದ್ರೆ ಒಂದು ನಾ ಇಲ್ಲಿ ನಾಗಯಕ್ಷಿ ಅಮ್ಮನವರ ಒಂದು ಸನ್ನಿಧಾನದಲ್ಲಿ ಒಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ, ತುಂಬಾ ಖುಷಿ ಆಗ್ತಾ ಉಂಟು.
ಹಾಂ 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 ಹಾಂ
ನಾವು ಇದೇ ಊರಿನವರು, ಎಲ್ಲ ಭಕ್ತಾಭಿಮಾನಿಗಳಿಗೂ ದೇವರು ಒಳ್ಳೆ ಆಯುರ ಆರೋಗ್ಯ ಕೊಡ್ಲಿ ಅಂತ ನಾನು ಹಾರೈಸ್ತೇನೆ.
ಖಂಡಿತ ಖಂಡಿತ ಮೇಡಮ್. ಪುಟ್ಟಿ ನಿಮಗೆ ಸಹಾಯ ಮಾಡ್ತಾರೆ ನೋಡಿ.
ಹೌದು ಕೊಡಮ್ಮ, ಅಲ್ಲಿ ನೋಡು, ಅಲ್ಲಿ ನೋಡು ಅವರನ್ನು.
ಆತ್ಮಿಕ ಅಲ್ಲ, ಆಗ ಮಾತಾಡ್ಸಿ ಆಯ್ತು ಅವಳ ಅಲ್ಲನಾ?
ಹ್ಮ್ ನಮಸ್ತೆ ನಮಸ್ತೆ ಹೇಳಿ.
ಆತ್ಮಿಕ ನೋಡಿ,
ನಮಸ್ತೆ.
ಮಾತಾಡ್ಸಿ ಹೇಳಿದಾಗೆ ಮಾಡುದಾ
ಹೌದು ಹೇಳಿ
ಆತ್ಮಿಕ ಅಲ್ಲ?
ಹೇಳಿ. ಹೌದು,
ಹೆಲ್ಪ್ ಮಾಡುದಾ? ಹೆಲ್ಪ ಸಹಾಯ ಅಲ್ಲ, ಹೆಲ್ಪ್ ಮಾಡುದು.
ಸಹಾಯ ಮಾಡುದು.
ಮಾಡು ಮಾಡು ಮಾಡು.
ಹ್ಮ್
<laughs> ಅವಳು ಶೌರ್ಯದ ಮಿನಿ ಅಲ್ಲ, ಈಗ ಮಿನಿ ಶೌರ್ಯ
ಹೌದೌದೌದು. ಹ್ಮ್ ಮುಂದಿನ ಶೌರ್ಯ ರಾಣಿ.
ಮುಂದಿನ. ಹೌದು ಹೌದು, ಆಗ್ಲಿ ಆಗ್ಲಿ.
ಸರ್ ನಮಸ್ತೆ.
ಹಾ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಮತ್ತೆ ಹೌದು ಸರ್, ನಿರ್ಮಲ ಅಂತ.
ಶೌರ್ಯ ಘಟಕದಿಂದ ನೀವು ಇದ್ದೀರಲ್ಲ? ಹಾ
ಅದು ತುಂಬ ಇದು ಒಂದು ದೇವರ ಕಾರ್ಯ ಅಲ್ಲ ಸರ್, ತುಂಬ ಇಷ್ಟ ಮಾಡಲಿಕ್ಕೆ.
ಹೌದು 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 ಹೌದು.
ಎಲ್ಲಿ ಕರೆದ್ರು ಹೋಗ್ತೇವೆ ನಾವು.
ಆಗಲಿ ಆಗಲಿ, ಹೋಗ್ತೀರಿ. ಅದೇ ಎಲ್ಲ ಕಡೆ ಹೋಗ್ತೀರಿ ನೀವು, ಅದೇ ಅದು ಬಹಳ ಖುಷಿ. ಅಂದರೆ ಮಾಡಬೇಕಲ್ಲ.
ಹ್ಞೂ, ಮಾಡಬೇಕಲ್ಲ ಸರ್, ನಮ್ಮದೇ ಸೇವೆ.
ಹೌದು ಹೌದು, ಖಂಡಿತ ಖಂಡಿತ ಖಂಡಿತ. ಆಗಲಿ, ಕಟ್ಟಿ ತೋರಣ. ವೀಕ್ಷಕರ ನೋಡಿ, ತೋರಣಗಳಿಂದ ಸಿಂಗಾರಗೊಳಿಸ್ತಾ ಇದ್ದಾರೆ. ಏನು ಇಂದಿನ ಚಪ್ಪರಕ್ಕೆ ತೋರಣ ಕಟ್ಟಿ ಲೈಟಿಂಗ್ಸ್ ಎಲ್ಲ ಆಗಿದೆ ನೋಡಿ. ಲೈಟಿಂಗ್ಸ್ ಭರ್ಜರಿ ಲೈಟಿಂಗ್ಸ್ ಇದೆ ನೋಡಿ. ವಾರ್ಷಿಕೋತ್ಸವಕ್ಕೆ ಸಜ್ಜಾಗುತ್ತಿರುವಂಥ ಶ್ರೀ ನಾಗಯಕ್ಷಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ನೀವೆಲ್ಲಿಂದ ಬಂದು ಸರ್? ಇದೆ ಬರ್ಕೋ ಸೂರಾಲ್, ಸೂರಾಲಿಂದ ಕರೆಕ್ಟ್.
ನಾವು ಸೂರಲ್ ಸೂರಲ್
ಅವರ ಹಸ್ಬೆಂಡ್ ಅಣ್ಣ.
ಓಹೋ ಹೋ ಹೋ, ಹೌದಾ? ಮಮತಾ ಮೇಡಮ್ ಅವ್ರ ಭಾವ ಅಲ್ಲ?
ಬಾವ.
ಆಗ್ಲಿ ಆಗ್ಲಿ ಆಗ್ಲಿ. ಇದೊಂದು ಅಲ್ಲ ತೋರಣಕ್ಕಾಗಿ ಸಜ್ಜೆ ಅಲ್ಲ, ಇದೆಲ್ಲ ಎಲೆಯನ್ನು ತೆಗಿತಾರೆ.
ಹೌದು, ಅದು ನಾಡ್ದು ಇದಿತ್ತಲ್ಲ ವರ್ಷದ ಒಂದನೇ ದಿವಸ, ಅದಕ್ಕೆ.
ಹೌದೌದು, ಹದಿನಾಲ್ಕು ಹದಿನೈದು ಹದಿನಾರು. ಓ ಹೌದೌದು ಹೌದು ಹೌದು ಹೌದು. ಆಗಲಿ. ಅವರ ಮಮತಾ ಮೇಡಮ್ ಅವರ ಹಸ್ಬೆಂಡ್ ಅವರ ಅಣ್ಣ ಅವರ ಉಮೇಶ್ ಸರ್ ಅವರ ಅಣ್ಣ ಇವರು ಸತೀಶ್ ಅವರು. ನಮ ನಮಸ್ಕಾರ ನಮಸ್ಕಾರ. ಇವ್ರನ್ನ ಅವತ್ತೆಲ್ಲ ಕಂಡಿದೆ, ವಿಡಿಯೋ ಕಂಡಿದೆ, ವಿಡಿಯೋ ಮಾಡಿದ್ವಿ. ಮತ್ತೆ ಸರ್ ಹೇಗ್ಲು ಹೇಗ್ಲು ಬಂದ್ರಿ ಊರಿನ ಊರಿಗೆ?
ಆರಾಮಿರಿ? ನಾನು ಬಂದು ಮನೆ ಶಬರಿಮಲೆಗೆಲ್ಲ ಹೋಗಿ ಬಂದೆ.
ಹಾಂ, ಶಬರಿಮಲೆಗೆ ಹೋಗಿ ಬಂದ್ರಲ್ಲ. ಅದೇ ಅದೇ. ಈಗ ನಾಡ್ದಿನ ಒಂದು ಇದಕ್ಕೆ ಅಲ್ಲ ವಾರ್ಷಿಕೋತ್ಸವ ಸಜ್ಜಾಗ್ತಿದೆ.
ಎಲ್ಲರೂ ಬರ್ಬೇಕಂತ.
ಹಾಂ, ಎಲ್ಲರೂ ಹೇಳಿ.
ಹಾಂ, ಎಲ್ಲರೂ ಬರಲಿಕ್ಕೆ ಹೇಳಿದ್ದೀವಿ, ಎಲ್ಲರೂ ಬರ್ ಬರಬೇಕೆಲ್ಲ.
ಹಾಂ ಹಾಂ, ಎಲ್ಲ ಬರಬೇಕು, ಎಲ್ಲ ಬಂದು ದೇವರ ಅನುಗ್ರಹಕ್ಕೆ ಪಾತ್ರ ಆಗ್ಬೇಕಲ್ಲ ಸರ್. ಸರ್ ಇದು ವೀಕ್ಷಕರೇ, ಮಮತಾ ಮೇಡಮ್ ಅವರ ಯಜಮಾನರು ಅವರು ಬೆಂಗಳೂರಿಂದ ಬಂದಿದ್ದಾರೆ ಹಬ್ಬಕ್ಕಾಗಿ, ವಾರ್ಷಿಕೋತ್ಸವಕ್ಕಾಗಿ. ಅದೇ ರೀತಿ ಶಬರಿಮಲೆಗೆಲ್ಲ ಹೋಗಿ ಬಂದಿದ್ದಾರೆ ಅವರು ಮತ್ತೆ ಅವರ ಪುತ್ರ. ಆಗಲಿ ಸರ್, ಬಹಳ ಖುಷಿ ಆಯ್ತು ವಾರ್ಷಿಕೋತ್ಸವದಲ್ಲಿ ನಿಮ್ಮನ್ನ ಆಗಾಗ ಈಗ ಭೇಟಿ ಆಗ್ತಾ ಇರ್ತೇವೆ ಈ ಒಂದೆರಡು ಮೂರು ದಿವಸದಲ್ಲಿ.
ಆಯ್ತು ಆಯ್ತು, ಆಗಲಿ ಮರ್ರೆ, ಆಗಲಿ.
ಆಗಲಿ ಸರ್, ಆಗಲಿ. Thank you sir, thank you thank you.
ಸರಿ.
ನೋಡಿ, ಶೌರ್ಯ ಘಟಕದ ಇದ್ದಾರೆ. ನಿಮ್ಮ ಹೆಸರೆಂತ?
ಕೀರ್ತಿ.
ಕೀರ್ತಿ. ಹಾಂ, ಕೀರ್ತಿ ಅವರಿದ್ದಾರೆ ನೋಡಿ. ಮೇಲೆಯಿಂದ ಅವರು ತೋರಣ ಕಟ್ತಾ ಇದ್ದಾರೆ, ಅವರಿಗೆ ಸಹಾಯ ಮಾಡ್ತಿದ್ದಾರೆ ಇವರು ನಮ್ಮ ಯೋಗೀಶ್ ಯೋಗೀಶ್ ಅವರು, ಯೋಗೀಶ್ ಭಂಡಾರಿ ಅವರು ಸಹಾಯ ಮಾಡ್ತಾರೆ ನೋಡಿ, ಅವರಿಗೆ ಹಾಗೆ ಸಹಾಯ ಮಾಡ್ತಿದ್ದಾರೆ.
ಯೋಗೀಶ್ ಅವರು, ಯೋಗೀಶ್ ಭಂಡಾರಿ.
ಕೀರ್ತಿ ಅವರಿದ್ದಾರೆ. ಅದೇ ರೀತಿ ಓ ನಮ್ಮ ಶೆಟ್ಟಿಗಾರರಿದ್ದಾರೆ ನೋಡಿ, ಅಲ್ಲಿ <laughs> ಶೆಟ್ಟಿಗಾರರಿದ್ದಾರೆ. ನೀವು ಶೌರ್ಯ ಅಲ್ಲ, ಶೌರ್ಯ ಘಟಕದವರು.
ಸರಿ ಸರಿ ಸರಿ.
ಆಗಲಿ ಸರ್, ಬಹಳ ಖುಷಿ ಆಯ್ತು. ಒಂದು ನಿಸ್ವಾರ್ಥ ಸೇವೆ ಮಾಡ್ತಿರುವಂಥ ಒಂದು ಘಟಕ, ಅದಕ್ಕೆ ನೀವು ಜಾಯಿನ್ ಆಗಿದ್ರಿ ಈಗ ಅಲ್ಲ?
ಚೆನ್ನಾಗಿದೆ. ಮೇನ್ ಅವರು ಮಂಜುನಾಥ್ ಅವರು, ಮಂಜುನಾಥ್ ಅವರು ಅವ್ರದ್ದೊಂದು ಇದರಲ್ಲಿ ನಾವೆಲ್ಲ ಕಾರ್ಯಕ್ರಮ ಮಾಡ್ಕೊತಿರ್ತೀವಿ ನಿಸ್ವಾರ್ಥ ಮುಂದಾಳತ್ವದಲ್ಲಿ ತರ್ತೇವೆ ಸೇವೆ.
ಮಂಜು ಮಂಜು ಹೌದು, ಮಂಜು ಅವರು ಮೇನ್ ಇದ್ದಾರೆ. ಹೌದು ಹೌದು, ಎಲ್ಲ ಎಲ್ಲ ಮುಂದಾಳತ್ವದಲ್ಲಿ ಅಲ್ಲ, ನಿಸ್ವಾರ್ಥ ಸೇವೆ. ಹೌದು, ಮಂಜು ಮಂಜುನಾಥ್ ಮಂಜು ಅವರಿದ್ದಾರೆ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ ಸರ್. ಇಲ್ಲಿ ನಾಗಯಕ್ಷಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀರಿ, ಇಲ್ಲೂ ಕೂಡ ಸೇವೆ ಅಲ್ವಾ?
ಸೇವೆ ಸೇವೆ.
ಅವತ್ತು ನಾವು ಮಹಿಷಾಸುರ ದೇವಸ್ಥಾನ ಸಿಕ್ಕಿದ್ವಿ, ಅಲ್ಲೂ ಕೂಡ ಒಂದು ವಿಡಿಯೋ ಮಾಡಿದ್ವಿ.
ಹೌದೌದು, ನಮ್ಮನ್ನು ಪರಿಚಯ ಮಾಡಿಸಿದ್ದು ನೀವೇ ಪ್ರಥಮವಾಗಿ.
ಇಲ್ಲ ಅಂತದೇನಿಲ್ಲ, ರೋಟರಿ ಕ್ಲಬ್ ಹೌದು, ಅಲ್ಲಿ ನಾವು ಕತ್ತಲ ಬಸದಿಯಲ್ಲಿ.
ಕಡೆ ನೆಕ್ಸ್ಟ್ ರೋಟ್ರಿ ಕ್ಲಬ್ನವರು. ಹೌದೌದು,
ಹಾಗೆ ಹೇಗನ್ಸು ಸರ್ ಇದೆಲ್ಲ ಕೆಲಸ ಮಾಡ್ತಾ ಬಹಳ ಖುಷಿ ಇದೆ, ಮನಸ್ಸಿಗೆ ಸಂತೋಷ ಅಲ್ಲ?
ಖುಷಿ ಇದೆ. ಅದೇ
ನೆಮ್ಮದಿ ಮಾತ್ರ ಅಲ್ಲ ಇದರಲ್ಲಿ ಇದರಲ್ಲಿ ಇನ್ನೆಷ್ಟು ಮೂರು ದಿವಸ ಎರಡು ದಿವಸ ಇದ್ದೀರಾ?
ಹೌದೌದು.
ಇದು ನಾಳೆ ಹೊರೆ ಕಾಣಿಕೆಗೆ ಇದೆ.
ಹಾಂ, ನಾಳೆ ಹೊರೆ ಕಾಣಿಕೆಗೆ, ಮತ್ತು ನಾಡ್ದು ಅನ್ನ ಸಂತರ್ಪಣೆ, ಮತ್ತು ಬೊಂಡಾಭಿಷೇಕಕ್ಕೆ ಬೊಂಡದ ವ್ಯವಸ್ಥೆ ಎಲ್ಲ ನಾವೇ ಮಾಡಿದ್ದು.
ಹಾಂ,
ಅಂದರೆ ಹಣ ಅವ್ರು ಕೊಟ್ಟಿದ್ದು, ಬೊಂಡದ ವ್ಯವಸ್ಥೆ ನಾವು ಮಾಡಿದ್ದು.
ಹೌದು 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 ಸಾವಿರ ಅಲ್ಲ, ಸಿಕ್ಕಾಪಟ್ಟೆ ಇದೆ ಅಲ್ಲ, ಸಾವಿರ ಒಂದು ಸಾವಿರದ ಎಂಟು ಬಂಡು ನೀವು ವ್ಯವಸ್ಥೆ ಮಾಡಿದ್ರಿ ಎಲ್ಲರೂ ಹೇಳಿದ್ರಿ.
ಒಂದು ಸಾವಿರದ ಎಂಟು ಎಂಟು ಬೊಂಡ. ಮತ್ತು ಕೆತ್ತಿ ಕೊಡಲಿಕ್ಕೆಲ್ಲ ನಮಗೆ ಹೇಳಿದ್ದಾರೆ. ಹಾಂ, ಹ್ಞೂ,
ಹಾಂ, ಶೌರ್ಯ ಘಟಕದವರಿಗೆ ಆಗಲಿ ಸರ್, ಭಾಳ ಖುಷಿ ಆಯಿತು. ನಿಮ್ಮ ಸೇವೆ ಮುಂದುವರಿಲಿ ಅಲ್ಲ.
ಹಾಗೆ ದೇವರ ಆಶೀರ್ವಾದ.
ಖಂಡಿತ ಖಂಡಿತ ಖಂಡಿತ. ಭಾಳ ವೀಕ್ಷಕರೇ, ಇದು ಶೌರ್ಯ ಘಟಕದ ಸದಸ್ಯರು ಇವರು ಮಂಜುನಾಥ್ ಅವರು, ಇವರು ನಮ್ಮ ಯೋಗೀಶ್ ಅವರು, ಅದೇ ರೀತಿ ಜಯ ಶೆಟ್ಟಿಗಾರ್ ಅವರು, ಅದೇ ರೀತಿ ಇವರು ಕೀರ್ತಿ ಅವರು ಕೀರ್ತಿ ಅವರು ಜಯ ಶೆಟ್ಟಿಗಾರ್ ನಮ್ಮ ಶ್ರೀನಿವಾಸ್ ಶೆಟ್ಟಿಗಾರ್ ಅವರ ಸಹೋದರರು ಅವರು. ಬಹಳಷ್ಟು, ಹೌದು, ಬಹಳಷ್ಟು ಇವರು ಮೇಡಮ್ ಇದ್ದಾರೆ. ಮೇಡಮ್ ಇವರು ಗೌರಿ ಮೇಡಮ್ ಅವರು.
ನಮಸ್ತೆ.
ಮತ್ತೆ ಇದು ನಮ್ಮ ಆತ್ಮಿಕ ಪುಟಾಣಿ ಇದ್ದಾಳೆ ಇಲ್ಲಿ. ನಿಮ್ಮ ಹೆಸರು ಎಂತ ಮೇಡಮ್?
ನಿರ್ಮಲ.
ನಿರ್ಮಲ ಮೇಡಮ್ ಅವರು. ಇವರು ಕಾಲೇಜಲ್ಲಿ ಕೆಲಸ ಅಲ್ಲ ನೀವು? ಹೌದು, ಕಾಲೇಜ್ ಎನ್ ಜೆ ಸಿ ಕಾಲೇಜಲ್ಲಿ ಕೆಲಸ ಮಾಡ್ತಾರೆ ನಿರ್ಮಲ ಮೇಡಮ್ ಅವರು ಕೂಡ ಇದ್ದಾರೆ. ಆದರೆ ಇವರು ಇದ್ದಾರೆ ಮೇಡಮ್, ಬನ್ನಿ.
ಬನ್ನಿ ಬನ್ನಿ.
ಹಾಗೆ ಎಲ್ಲರೂ ಒಂದಿದ್ದಾರೆ ಇಲ್ಲಿ ಶೌರ್ಯ ಘಟಕದವರು. ನಿಮ್ಮ ಹೆಸರೆಂತ ಮೇಡಮ್?
ನಿರ್ಮಲ. ನಿರ್ಮಲ.
ಇಬ್ರು ನಿರ್ಮಲವೇ?
ಹೌದು, ಬನ್ನಿ.
ಒಳ್ಳೆ ಕೆಲಸ ಕರೆಕ್ಟ್ ಮೇಡಮ್, ನಿರ್ಮಲ ಮಾಡುವಂತ ಕೆಲಸವೇ ನಿಮ್ದು ಅಲ್ಲ, ಎಲ್ಲ ಕಡೆ ಸ್ವಚ್ಛ ಮಾಡೋದಲ್ಲ.
ಅವ್ರ ಮಧ್ಯೆ ಬನ್ನಿ ನೀವು.
ಹೌದು, ಮೇಡಮ್ ಅವರಿದ್ದಾರೆ, ಮಮತಾ ಮೇಡಮ್ ಅವರು.
ಗೌರಕ್ಕ ಅಧ್ಯಕ್ಷರ
ಇವರು ಅಧ್ಯಕ್ಷರ ಈಗ? ಹೌದಾ?
ನಮ್ಮ ಒಕ್ಕೂಟದ ಅಧ್ಯಕ್ಷ, ಒಕ್ಕೂಟ ವಲಯ ಎರಡು.
ಒಕ್ಕೂಟದ ಹೌದಾ? ಹೌದು, ಅವರು ಮೊದಲು ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದರಲ್ಲ ಅಲ್ಲ? ಹೌದು, ಅಧ್ಯಕ್ಷರೇ. ಅದೇ ಶೌರ್ಯ ಘಟಕ ಸದಸ್ಯ ಸದಸ್ಯರೊಂದಿಗೆ ಮಮತಾ ಮೇಡಮ್ ಅವರು ಇದು ಕೊಟ್ಟಿದ್ದಾರೆ ನೋಡಿ.
ಹಾ, ಎಲ್ಲರಿಗೂ ತುಂಬಾ ಧನ್ಯವಾದಗಳು.
ಹಾಂ,
ಆ ತಾಯಿ ಆರೋಗ್ಯ ಆಯುಷ್ ಅಭಿವೃದ್ಧಿ ಕೊಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಲಿ.
ಹೌದು, ಖಂಡಿತ ಖಂಡಿತ
ಹಾಗೆ ನಮಗೆ ಸೇವೆ ಮಾಡೋ ಭಾಗ್ಯಕ್ಕೂ ಇನ್ನೂ ಕೊಡಲಿ.
ಹೌದು, ಪ್ರತಿ ವರ್ಷ
ಇನ್ನು ಇನ್ನೂ ಕೊಡ್ಲಿ.
ಖಂಡಿತ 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 ಖಂಡಿತ.
ಹೆಚ್ಚು ಹೆಚ್ಚು ನಮ್ಗೆ ಇಷ್ಟ ಆಗ್ತಲ್ಲ ಒಂದು.
ಬಹಳ ಖುಷಿ ಆಯ್ತು. ನಿಮ್ಮೆಲ್ಲರ ಸೇವೆಯನ್ನ ಗುರುತಿಸಿದ್ದಾರೆ ದೇವಾಲಯದವರು. ಅದೇ ರೀತಿ ನಾವು ಕೂಡ ನಮ್ಮ ಚಾನಲ್ ಪರವಾಗಿ ನಿಮಗೆ ಯಾವತ್ತೂ ಅಭಿನಂದನೆ ಸಲ್ಲಿಸ್ತಾನೆ ಇರ್ತೇವೆ. ನೀವು ಎಲ್ಲ ಕಡೆ ಸಿಗ್ತಾ ಇರ್ತೀರಿ. <laughs> ಆಗಲಿ, ಹಾಗೆ ನಿಮಗೆ ಹೌದು, ಎಲ್ಲರಿಗೂ thank you sir, thank you thank you.
ತುಂಬ ಹೃದಯದ ಧನ್ಯವಾದಗಳು.
ನೋಡಿ, ವಿಭಿನ್ನ ರೀತಿಯಲ್ಲಿ ಒಂದು ಅಂದರೆ ಸ್ವಾಗತ ಕೋರುವಂಥ ರೀತಿಯಲ್ಲಿ ಒಂದು ಸ್ವಾಗತ ಕೋರ್ಲಿಕ್ಕಾಗಿ ಒಂದು ಕಂಬವನ್ನು ಮಾಡಿದ್ದಾರೆ ನೋಡಿ. ತೋರಣ ಕಟ್ಟಿದ್ದಾರೆ, ಕಂಬ ಕಟ್ಟಿ ತೋರಣ ಕಟ್ಟಿದ್ದಾರೆ. ಇದು ಒಂದು ವಿಭಿನ್ನ ರೀತಿಯಲ್ಲಿದೆ ನೋಡಿ. ನಿಜವಾಗಿ ನೋಡಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನೋಡಿ ಅಲ್ವಾ? ಬಹಳ ಸುಂದರವಾಗಿದೆ ವೀಕ್ಷಕರೇ. ನೋಡಿ ನೋಡಿ ಎಷ್ಟು ಸುಂದರವಾಗಿದೆ ಈ ತೋರಣ. ಎಲ್ಲ ಮಾವಿನ ಎಲೆಯನ್ನು ಕಟ್ಟಿ ನೋಡಿ. ನಾಗಯಕ್ಷಿ, ಶ್ರೀ ನಾಗಯಕ್ಷಿ ಅಮ್ಮನವರಿಗೆ ತೋರಣದ ಸಿಂಗಾರ, ಅಂದರೆ ಮಾವಿನ ಎಲೆಯ ತೋರಣವನ್ನು ಕಟ್ಟಿ ವಾರ್ಷಿಕೋತ್ಸವವನ್ನು ಭರ್ಜರಿಯಾಗಿ ಆಚರಿಸಲು ಸಿದ್ಧ ಮಾಡ್ತಿದ್ದಾರೆ ದೇವಾಲಯದವರು. ಬಹಳ ಖುಷಿ ಆಗ್ತದೆ. ತೋರಣ ನೋಡಿ ಎಷ್ಟು ಸುಂದರವಾಗಿ ತೋರಣ ಕಟ್ಟಿದ್ದಾರೆ, ಬಹಳ ಭರ್ಜರಿಯಾಗಿದೆ ಈ ಸರ್ತಿ. ನೋಡಿ ಎಲ್ಲ ಶೌರ್ಯ ಘಟಕದ ಜೊತೆಗೆ ದೇವಾಲಯದ ಮುಖ್ಯಸ್ಥರು ಎಲ್ಲರಿದ್ದಾರೆ.
ವಿಜಯ ಮೇಸ್ತ್ರಿಗಳು ಕಟ್ತಿದ್ದಾರೆ ನೋಡಿ.
ಬಸ್ಗಣ್ಣ ಸಾಕ ಕಣೆ, ಎತ್ತರ ಸಾಕಲ್ಲ? ಸಾಕ ಸಾಕ.
<laughs> ನೀನೇ
ಆತ್ಮಿಕ
ಆತ್ಮಿಕ ಎಂತ ಮಾಡುದಾ?
ತೋರಣ ಕಟ್ಟೋದು.
ನಾನೇ
ನೀ ಎಂತ ಮಾಡುದು?
ಇದಕ್ಕೆ
ತೋರಣ ಕಟ್ಟುದಾ? ಹೌದಾ? ಹಬ್ಬ ಇತ್ತಾ ನಾಡ್ ನಾಡ್ದು ಹಬ್ಬ?
ಮಾತಾಜಿಗೆ.
ಎಂತ ದೇವ್ರ ಹಬ್ಬ ಇತ್ತಾ ನಾಡ್ದು? ಹಬ್ಬವಾ?
ಇಲ್ಲ, ಮಾತಾಜಿಗೆ
ಮತ್ತೆ ಸಹಾಯ ಮಾಡುದಾ, ಹೆಲ್ಪ್ ಮಾಡುದಾ? ಮತ್ತೆ
ಮಾತಾಜಿಗೆ
ಹಾ ಸಹಾಯ ಮಾಡು, ಸಹಾಯ ಮಾಡೋಕ್ ಬಂದ ನೀನು.
ಸಹಾಯ ಮಾಡೋಕೆ.
ಮಮ್ಮಿಗ ಮಮ್ಮಿಗ ಯಾರಿಗೆ?
ಓಹೋ, ನೀ ನೀ ಬಾಲ್ವಾಡಿಯಾ? ಮತ್ತೆ ಎಲ್ ಕೆ ಜಿಯಾ?
ಇಲ್ಲ, ಶಿಶು ಮಂದಿರ.
ಶಿಶು ಮಂದಿರುವ. ಓ, ಅದು ಬಾಲ್ವಾಡಿ ಅಲ್ಲ. ಓ, ಶಿಶು ಮಂದಿರ. ಓ, ಆತ್ಮಿಕ, ನಿನ್ನ ಹೆಸರು ಆತ್ಮಿಕನಾ?
ಬೇಬಿ ಶಾಮಿಲ್
ಆತ್ಮಿಕ, ಶಬಾಷ್
ಬೇಬಿ ಶಾಮಿಲಿ ಬೇಬಿ ಶಾಮಿಲ್.
ಬೇಬಿ. ಅಲ್ಲ, ಶಿಶು ಮಂದಿರ ಬಾಲ್ವಾಡಿ ಅಲ್ಲ. Hi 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 hi.
ತಲೆ ತೋರಿಸ್ತಂತೆ ಎಂತಕ್ಕೆ ಬಂತ?
ತಲೆ ಬಿಸಿ ಆಯ್ತಾ? ಹೆಂಗ್ ಮಾಡುದು ಈ ವಾರ್ಷಿಕೋತ್ಸವ ಅಂತಲ್ಲ, ತಲೆ ಬಿಸಿ ಆಗಿ ಹೋಯ್ತಲ್ಲ.
ಹಾಯ್ ಮಾಡಿ, thank you thank you ಮಾಡಿ ಮಾಮ.
ಹಾಯ್ ಹಾಯ್ ನಾಗೆ ಎಂತ ಹೆಸರು? ಎಂತ
ಹೆಸರು ಸಾನಿಕನ.
ಹೆಸರು? ಹ ಸಾನಿಕನಾ?
ಸಾನಿಕನ್
ಓ, ಸಾನಿಕ ಅವ್ನು ಡ್ಯಾನ್ಸ್ ಮಾಡ್ಕೊಂಬ.
ಡ್ಯಾನ್ಸ್ ಮಾಡ್ಸೋನಿ.
ತೈಯಕ್ಕ ತೆಗ ತೈಯಕ್ಕ ಡ್ಯಾನ್ಸ್ ಹೆಂಗೆ ಡ್ಯಾನ್ಸ್ ಮಾಡೋದು? ಹಾಂ, ತೈಯಕ್ಕುತ್ತ ಗಿಡದಾಗ ತೈಯಕ್ಕುತ್ತ ದಿತ್ತೈ ಇಲ್ಲ. ಖುಷಿಯೇ ಖುಷಿ. ಆಗ್ಲಿ, ಆಟ ಆಡಿ. ಹ್ಞೂ ಹ್ಞೂ ನಿಮ್ಮ ಇದ್ನಲ್ಲ ಇಲ್ಲಿ ನಿಮ್ಮ ಮಗನ, ನಿಮ್ಮ ಮಗ ಮತ್ತು ಮಗಳು ಎಲ್ಲ ಫ್ಯಾಮಿಲಿಯವರೆಲ್ಲ ಬಂದು ತೋರಣ ಸೇವೆ.
ಹಾ ಮಗ ಮಗ ಮಗಳ
ಕಟ್ಟು ಕಟ್ಟು ತೋರಣ ಕಟ್ಟಲ್ಲಿ ಕಟ್ಟುದಿಲ್ಲ, ಹೆಲ್ಪ್ ಮಾಡ್ಕ.
ಹಂಗೈತೆ ಒಂದು ಸೇವೆ ಮಾಡು. ಡ್ಯಾನ್ಸ್ ಮಾಡಮ್ಮ, ಡ್ಯಾನ್ಸ್ ಮಾಡಿ.
ಹಾಂ,
ತಯ್ಯ ತಯ್ಯ ತಯ್ಯ.
ನಮಸ್ಕಾರ ನಮಸ್ಕಾರ.
ತೋರಣ.
ನೋಡಿ, ತೋರಣ ಕಟ್ತಿದ್ದಾರೆ ಎಲ್ಲರೂ. ಇವರು ಪಂಚಾಯತಲ್ಲಿ ಕೆಲಸ ಇವರಿಗೆ. ಭಾಸ್ಕರ್ ಅವರು ಇದ್ದಾರೆ ನಮ್ಮೊಂದಿಗೆ. ಅಲ್ಲ ಸರ್, ಸೇವೆ ಅಲ್ಲ, ಹಾಂ, ಬಹಳ ಖುಷಿ ಆಗ್ತದಲ್ಲ ದೇವರ ಸೇವೆ ಮಾಡಿ ಅಲ್ಲ, ಸಂತೋಷ.
ಸೇವೆ ಸೇವೆ ಸೇವೆ. ಹೌದಪ್ಪ, ನಮ್ಮ ಭಾರಿ ಸಂತೋಷ. ಬಾರಿ ಊರು ಮನೆದಲ್ಲ ನಮ್ದು, ಅಂದ್ರೆ ಇಲ್ಲಿ ಉದ್ಭವ ಆದ ದೇವಸ್ಥಾನ.
ಹೌದೌದು ಹೌದು ಹೌದು ಹೌದು
ಭಾರಿ ಖುಷಿಯಿಂದ ಭಾಳ ಕಷ್ಟ ಮಾಡಿರೋರು ಈಗ ದೇವಸ್ಥಾನ ಮನೆಯವರು ಕಷ್ಟ ಬಿಟ್ಟು.
ಅಲ್ಲ, ಹೌದು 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 ಹೌದು
ಯಾಕಂದ್ರೆ ನಾವು ಫಸ್ಟಿಂದ ನಾವು ಅವರು ಇಲ್ಲಿ ನಾವೇ ಇದ್ದದ್ದಲ್ಲಿ, ಬೇರೆ ಹೊರಗಿನವ್ರಕ್ಕಿಂತ ಇಲ್ಲಿ ಹೆಚ್ಚಿಗೆ ನಮಗೆ ಅನುಭವ ಗೊತ್ತಿದ್ದು ಅದು ವಿಷಯ ಎಂತಾನೆ.
ಹಾಂ, ಹೌದು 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 ಹಾಂ, ಗೊತ್ತಿದ್ದಾ? ನೀವು ಇಲ್ಲೇ ಇದ್ರಿ ಜಾಸ್ತಿ ದೇವಸ್ಥಾನ.
ಹೌದೌದು, ಇಲ್ಲೇ ಇದ್ದ.
ಹಾಂ, ಅವರು ಹಳೆ ಮನೆ ಇದ್ದಾಗ ನೀವು ಇದ್ರಿ ಅಲ್ಲ, ಆಗ ನೀವು ಹೋಗ್ತಿದ್ರಿ ಅಲ್ಲೆಲ್ಲ.
ಹೌದೌದೌದು ಹೌದು ಹೌದು, ಹೋಗ್ತಾ ಇತ್ತು, ಗೊತ್ತಾಯ್ತು.
ಹೌದು ಹೌದು, ಗೊತ್ತಾಯ್ತು.
ಅವ್ರನ್ನ ನಾವು ಸಣ್ಣಿಂದ ನಮ್ಮನ್ನು ಕಂಡ್ಕೊಂಡು ನಾವೆಲ್ಲ ಅವರೆಲ್ಲ ಒಟ್ಟಿಗೆ ಇದ್ದಾರೆ.
ಹೌದು, ಹಾಂ, ಅವ್ರ ಮನೆಯೊಳಗೆಲ್ಲ ಹುತ್ತ ಇತ್ತು ಜಾಸ್ತಿ, ಹುತ್ತಗಳು.
ಹೌದು. ಅಂದರೆ ಅದೇ ನಮಗೆ ಕಡೆ ಕಡೆ ಕಡೆಗೆ ಅದು ಆದ ಆಗಿ ಬಂದು ತುಂಬ ಅವ್ರಿಗೆ ಕಷ್ಟ, ಅವರಿಗೂ ಫಸ್ಟಿಗೆ ಗೊತ್ತಾಗಲಿಲ್ಲ.
ಹ್ಞೂ ಗೊತ್ತಾಗಲಿಲ್ಲ.
ಕಷ್ಟ ಸಿಕ್ಕಿ ಸಿಕ್ಕಿ ಹಿಂಗೆ ಒಂದೊಂದೇ ಕೇಂತ ಕೇಂತ ಬಂದು ಕಡೆಗೆ ಅವರಿಗೆ ಗೊತ್ತಾಯಿತು.
ಹೌದು ಹೌದು ಹೌದು, ಗೊತ್ತಾಯ್ತು ಅವ್ರಿಗೆ. ಹೌದು.
ಗೊತ್ತಾದ ಮೇಲೆ ಕಡೆಗೆ ಅದನ್ನ ನನ್ನ ಉಳಿಸ್ತಾನ ಮಾಡಿ ಅಂತೇಳಿ ಆದಮೇಲೆ ಮಾಡಿದ ಮೇಲೆ ಈಗ ಒಳ್ಳೆ ಹಾಂ, ಹೌದು ಹೌದು ಹೌದು.
ಹಾಂ, ಹೌದು ಹೌದು ಹೌದು. ಹಾಗೆ ಮಾಡಿದ ಮೇಲೆ ಇದೀಗ ಒಂದು ವರ್ಷ ಆಯ್ತು ಈಗ ಮಾಡಿ. ಹ್ಞೂ, ವಾರ್ಷಿಕೋತ್ಸವ ಆಚರಿಸಿದ್ದಾರೆ.
ಹಾಂ, ವಾರ್ಷಿಕೋತ್ಸವ ಈ ಸರಿ ಎಲ್ಲರಿಗೂ ಗೊತ್ತಾಯ್ತು ಊರಿಗೆ.
ಈಗ ಎಲ್ಲರಿಗೂ ಗೊತ್ತಾಯ್ತು ದೇವಸ್ಥಾನ, ಈಗ ಪ್ರಪಂಚದಾದ್ಯಂತ ಎಲ್ಲರಿಗೂ ಗೊತ್ತಿದೆ.
ಹೌದು, ಎಲ್ಲರಿಗೂ ಗೊತ್ತಾಯ್ತು ಸರ್. ಹೌದು, ಒಳ್ಳೆ ಒಳ್ಳೇದು ಒಳ್ಳೇದು ಅದೀಗ ಅದೇ.
ಆಗಲಿ ಸರ್, ಆಗಲಿ, thank you sir. ಆಗಲಿ, thank you sir, thank you. ಇವರು ಕೂಡ ಪಕ್ಕದ ಮನೆಯವರು ಇಲ್ಲೇ ಅಲ್ಲ?
ಹಾಂ, ಈಗ ಇವರು ನಮ್ಮ ಈಗ ಅವ್ರ ನಂತರ ಇವರೇ ಬಂದು
ಹಾಂ
ಇಲ್ಲಿ
ಹಾಂ ಹಾಂ ಹಾಂ,
ಇವರು
ಇಲ್ಲಿನವರೇ ನಾವು.
ಹೌದಾ?
ಬಂದು ಸುಮಾರು ವರ್ಷ ಆಯ್ತು ಈಗ.
ಹೌದು.
ಇಲ್ಲಿನವರು ಇಲ್ಲಿನವರೇ. ನೀವು ಬಂದು ತುಂಬ ವರ್ಷ ಆಯ್ತು ಇಲ್ಲಿ?
ನಾವು ಒಂದು ಇಪ್ಪತ್ತು ಇಪ್ಪ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಮೇಲೆ ಆಯ್ತು.
ಇಪ್ಪತ್ತೈದು ವರ್ಷ. ಹೌದು ಹೌದು. ನೀವು ನೋಡುವಾಗಲೂ ಹಾಗೆ ಹಳೆ ಮನೆ ಇತ್ತೊಂದು, ಹಾಗೆ ಹಂಚಿನ ಮನೆ ಇತ್ತು.
ಹೌದು ಹೌದು. ಅದೊಂದು ಹಂಚಿನ ಮನೆ ಇದ್ದಿತ್ತು. ಒಂದು ಇದರಲ್ಲಿ ಹುತ್ತ ಹುತ್ತ ಹೌದು.
ಹುತ್ತ ಹುತ್ತ. ಓಹೋ ಹೋ ಹೋ, ಅವ್ರಿಗೆ ಸಮಸ್ಯೆ ಮತ್ತೆ ಪಾಪ ಅಲ್ಲ?
ಹೌದು, ಸ್ವಲ್ಪ ಸಮಸ್ಯೆ ಆಯಿತು. ಅದು ಎಂತ ಅಂತ ಹೇಳಿ ಎಲ್ಲ ಗೊತ್ತಿರಲಿಲ್ಲ.
ಹೌದು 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 ಹೌದು. ಮತ್ತೆ ಗೊತ್ತಾಗಿ ಎಲ್ಲ ಪರಿಹಾರ ಆಯಿತು, ಈಗ ಆರಾಮಾಯ್ತು.
ಗೊತ್ತಾ ಎಲ್ಲ ಪರಿಹಾರ. ಹೌದು, ಈಗ ಒಳ್ಳೇದಾಯ್ತು, ಒಳ್ಳೇದು.
<laughs> ದೇವರೇ ದಾರಿ ತೋರಿಸಿದ್ರು.
ಅಲ್ಲೊಂದು ಜಾಗ ತಗೊಂಡ್ರು, ಮನೆ ಮಾಡ್ರು.
ಹೌದೌದು ಹೌದು, ಆರಾಮಾಯ್ತು ದೇವ್ರ ನಡೆಸಿ.
ಹಾಂ, ಆರಾಮಾಯ್ತು.
ಹೌದು, ದೇವರೆಲ್ಲ ದಾರಿ ತೋರಿಸಿ ಬಂದಿದ್ದೀರಲ್ಲ, ದೇವಸ್ಥಾನ ಕೆಲಸಕ್ಕೆಲ್ಲ ಬಂದಿದ್ದೀರಿ ವಿಜಯ ಮೇಸ್ತ್ರಿಗಳೊಟ್ಟಿಗೆ.
ನಾನು ಆ ಮನೆಗೆ ಆ ಮನೆ ಕೆಲಸಕ್ಕೆಲ್ಲ ಬಂದೆ ನಾನು. ಹೌದು, ದೇವಸ್ಥಾನ ಕೆಲಸಕ್ಕೆಲ್ಲ ಬಂದೆ. ಹಾಂ, ಹೌದು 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 ಹೌದು.
ಹೌದು, ಆಗಲಿ ಸರ್, thank you. ಮತ್ತು ಆಚಾರ ಒಂದು ಮಾತಾಡ್ತಾರೆ. ಮತ್ತೆ ಆಚಾರ ಹೇಗಿದ್ದೀರಿ?
ಹಾ, ಸೌಖ್ಯ.
ಆರಾಮ?
ಹಾ.
ಭಾಳ ವರ್ಷ ಹೌದಲ್ಲ, ಭಾಳ ಭಾಳ ದಿವಸದಿಂದ, ಭಾಳ ಕಳೆದ ವರ್ಷ ಕೂಡ ಇದ್ದೀರ ನೀವು ಅಲ್ಲ, ಸೇವೆಯಲ್ಲಿದ್ದಿರಿ.
ಹೌದು. ಹಾ. ಹೌದೌದು. ಹ್ಮ್.
ಮೊನ್ನೆ ಎಲ್ಲ ಸೇವೆ ಜೋರಿತ್ತು.
ಹೌದೌದೌದು. ನಮ್ದೊಂದು ಸಣ್ಣ ಸೇವೆ.
ಆಗಲಿ ಒಂದು. ಹಾಂ ಅಲ್ಲ, ದೇವ್ರ ಸೇವೆ ನಿಮ್ಮ ಮನೆಯಲ್ಲಿ ಪಕ್ಕ ಅಲ್ಲ, ಹತ್ರ ಹತ್ರ ಹತ್ರ.
ಹ್ಮ್. ಹಾ, ಇಲ್ಲಿ ಇಲ್ಲಿ ಹತ್ರ.
ಅದೇ ವೀಕ್ಷಕರೇ, ಇವರು ಪಕ್ಕದವರು, ಉದಯ ಆಚಾರ್ಯ ಅವರು ಅಲ್ಲ, ಉದಯ ಆಚಾರ್ಯರು.
ಹೌದೌದು.
ಉದಯ ಆಚಾರ್ಯರು ಇಲ್ಲಿ ಸೇವೆ ಅಂದರೆ ತೋರಣ ಕಟ್ಟುವಂಥ ಸೇವೆ ಎಲ್ಲ ಕೆಲಸಕ್ಕೂ ಅವರು ಸಿದ್ಧರು.
ಹ್ಮ್.
ಅವರು ಮೇಡಮ್ ಮಮತಾ ಮೇಡಮ್ ಅವರು ಹೇಳಿದಂತೆ ಎಲ್ಲದಕ್ಕೂ ಸಿದ್ಧರು ಅವರು <laughs> ಪ್ರತಿದಿನ ಅಲ್ಲ ಸರ್?
ಹ್ಮ್.
ಆಗಲಿ sir, thank you sir, thank you thank you.
ಆಯ್ತು.
ಒಳ್ಳೆ ರೇಟಂಗೆ ಆತ ಇತ್ತಷ್ಟೇ. ದೇವ್ರ ಸೇವೆ ಎಲ್ಲರೂ ತುಂಬ ಬಂದು ಕೆಲಸ ಮಾಡಿದ್ರು ಇಲ್ಲಿ ದೇವ್ರ ಸೇವೆ.
ಅಷ್ಟೇ ಅಷ್ಟೇ ಅಷ್ಟೇ, ದೇವ್ರ ಸೇವೆ ಅಲ್ಲ. ಹಾಂ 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 ಹಾಂ, ಹೌದು, ಆಗಲಿ.
ಹಾ, ಮುಂದೆ ಕೂಡ ಅವರಿಗೆಲ್ಲ.
ಭರ್ಜರಿ ಆಗ್ತಾ ಉಂಟು ಈ ವರ್ಷ, ಒಳ್ಳೆ ರೀತಿ ಶೃಂಗಾರ ಆಗ್ತಾ ಉಂಟು ಅಲ್ಲ, ಊರಿನವರೆಲ್ಲ ಅಲ್ಲ?
ಹಾ, ಹೌದೌದು, ತುಂಬ ಹೆಲ್ಪ್ ಮಾಡಿದ್ರು ಊರಿನವರೆಲ್ಲ.
ಹೆಚ್ಚು ಹೌದು, ಅಕ್ಕಪಕ್ಕದವರೆಲ್ಲರೂ ಎಲ್ಲ.
ಹಾ, ತುಂಬ ಹೆಲ್ಪ್ ಮಾಡಿದ್ರು. ಯಾವುದೇ ಒಂದು ಸಂಭಾವನೆ ಪಡೆಯದೆ. ಹ್ಮ್, ತುಂಬ ಜನ ಇದ್ದಾರೆ.
ಹೌದೌದು, ಅಕ್ಕಪಕ್ಕ ಮನೆಯವರು ತುಂಬ ಜನ ಇದ್ದಾರೆ.
ಹೌದು
ಹೌದೌದು, ನೀವು ಕೂಡ ಅಕ್ಕಪಕ್ಕ ಮನೆಯವರೇ.
ಹೌದೌದು.
<laughs> ಆಗಲಿ ಆಗಲಿ, thank you sir, thank you.
ಸರಿ ಸರಿ, ಆಯ್ತು.
ಆಯ್ತಾಯ್ತು.